ಓಂ ಶಾಂತಿ. ಎರಡು ಏಳು ಎರಡು ಸಾವಿರದ ಇಪ್ಪತ್ತೈದು ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನೀವು ಡಬಲ್ ಅಹಿಂಸಕ ಆತ್ಮಿಕ ಸೇನೆಯಾಗಿದ್ದೀರಿ. ನೀವು ಶ್ರೀಮತದ ಅನುಸಾರ ತಮ್ಮ ದೈವಿ ರಾಜಧಾನಿಯನ್ನು ಸ್ಥಾಪನೆ ಮಾಡಬೇಕಾಗಿದೆ. ಡಬಲ್ ಅಹಿಂಸಕರು ಅಂತಂದರೆ ಕರ್ಮದ ಮೂಲಕನೂ ಸಹ, ಅಂದರೆ ಕಟು ವಚನಗಳನ್ನು ಮಾತನಾ ಮಾತನಾಡುವುದಾಗಿರ್ಬೋದು ಅಥವಾ ಬೇರೆಯವ್ರಿಗೆ ಹೊಡೆಯೋದಾಗಿರ್ಬೋದು, ಇದೆಲ್ಲವೂ ಸಹ ಒಂದು ಹಿಂಸೆ ಆಯಿತು, ಒಂದು ಒಂದು ಥರ ಹಿಂಸೆ ಆಯಿತು. ಮತ್ತು ಇನ್ನೊಂದು ಥರ ಹಿಂಸೆ ಅಂತಂದರೆ ಮನಸ್ಸಿನ ಮೂಲಕ ಅವ್ರಿಗೆ ಬೈಕೊಳೋದು, ಬೈಯೋವಂಥದ್ದು, ಅವ್ರಿಗೆ ಕೆಟ್ಟದನ್ನು ಯೋಚನೆ ಮಾಡೋದು, ಅವರ ಪ್ರತಿಯಾಗಿ ಕೆಟ್ಟದನ್ನು ಯೋಚನೆ ಮಾಡೋವಂಥದ್ದು, ಇದು ಸಹ ಅದು ಮನಸ್ಸಿನಿಂದ ಹಿಂಸೆ. ನಾವು ಎರಡರಲ್ಲೂ ಸಹ ಏನಾಗಿರ್ತೀವಿ ಇವಾಗ ಅಹಿಂಸಕರು ಆಗಿದ್ದೀವಿ. ನಾವು ಅನ್ಯರ ಪ್ರತಿ ಕೆಟ್ಟ ಯೋಚನೆಯನ್ನು ಮಾಡೋದಿಲ್ಲ, ಯಾಕಂದರೆ ಕರ್ಮ ರಿಟರ್ನ್ಸ್ ಅನ್ನೋದು ನಮಗೆ ಗೊತ್ತಿರುತ್ತಲ್ಲ. ಹಾಗಾಗಿ ನಾವು ಡಬಲ್ ಅವ್ರಿಗೆ ನಾವು ಕೆಟ್ಟದನ್ನು ಯೋಚನೆ ಮಾಡೋದಿಲ್ಲ, ಅವ್ರಿಗೆ ಒಳ್ಳೆಯ ಶುಭ ಭಾವನೆಯನ್ನೇ ಇಟ್ಕೊಂಡಿರ್ತೀವಿ ಅವರ ಪ್ರತಿಯಾಗಿ. ಮತ್ತು ಸ್ಥೂಲವಾಗಿಯೂ ಸಹ ಅಂದರೆ ಕರ್ಮದ ಮೂಲಕನೂ ಸಹ ಬಾಯಿಂದ ಕೆಟ್ಟ ಬೇರೆಯವ್ರಿಗೆ ಕೆಟ್ಟದನ್ನು ಬಯಸೋದಾಗಲಿ ಅಥವಾ ಹೊಡೆಯೋದಾಗಲಿ ನಾವು ಮಾಡೋದಿಲ್ಲ. ಯಾರಾರ ಏನಾರ ಅಂದ ತಕ್ಷಣ ಅವ್ರಿಗೆ ರಿಯಾಕ್ಟ್ ಮಾಡಿ ನಾವು ಮಾಡೋದು ಇಲ್ಲ ಮಾಡೋದಿಲ್ಲ, ಯಾಕಂದರೆ ಅದ್ರ ಫಲ ಏನು ಅನ್ನೋದು ನಮಗೆ ಗೊತ್ತಿದೆ. ಹಾಗಾಗಿ ಅಂತ ಹೇಳ್ತಿದ್ರೆ ನಾವು ಶ್ರೀಮತದ ಅನುಸಾರ ಬಾಬಾ ನಮಗೆ ಶ್ರೀಮತವನ್ನು ಕೊಡ್ತಾರೆ, ಮುರಳಿಯ ಮುಖಾಂತರ ಶ್ರೀಮತವನ್ನು ಕೊಡ್ತಾರೆ. ಮಕ್ಕಳು ನೀವು ಈ ರೀತಿ ನಡ್ಕೋಬೇಕು ಅಂತೆಲ್ಲ ಹೇಳ್ತಾರೆ ಮುರಳಿಯ ಮುಖಾಂತರ. ಆ ರೀತಿ ನಡ್ಕೊಂಡು ದೈವಿ ರಾಜಧಾನಿಯನ್ನು ಸ್ಥಾಪನೆಯನ್ನು ಮಾಡಬೇಕಾಗಿದೆ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ತಂದೆ ಏನು ಡೈರೆಕ್ಷನ್ನ ಕೊಡ್ತಾರೋ ಅದರ ರೀತಿಯಲ್ಲಿ ನಡ್ಕೊಂಡು ನಾವು ದೈವಿ ಸಾಮ್ರಾಜ್ಯವನ್ನು, ದೈವಿ ರಾಜಧಾನಿಯನ್ನು ನಾವು ಸ್ಥಾಪನೆ ಮಾಡಬೇಕಾಗಿದೆ ಅಂತ ಇಲ್ಲಿ ತಂದೆ ಹೆಡ್ಲೈನ್ಸಲ್ಲಿ ತಿಳಿಸ್ತಾ ಇದ್ದಾರೆ. ಪ್ರಶ್ನೆಯಾಗಿದೆ, ನೀವು ಆತ್ಮೀಯ ಸೇವಾದಾರಿ ಮಕ್ಕಳು ಎಲ್ಲರಿಗೂ ಯಾವ ಮಾತಿನ ಎಚ್ಚರಿಕೆ ಕೊಡುತ್ತೀರಿ? ನಾವೆಲ್ಲ ಏನಾಗಿದ್ದೀವಿ? ಆತ್ಮಿಕ ಸೇವಾದಾರಿ ಅಂದರೆ ನಾವು ಯಾವುದೇ ರೀತಿಯಾದ ಶರೀರದ ಮೂಲಕ ಯಾವುದೇ ರೀತಿಯಾದ ಸೇವೆಯನ್ನು ಮಾಡೋದಿಲ್ಲ. ಹೆಚ್ಚು ಹೆಚ್ಚಾಗಿ ನಾವು ಆತ್ಮದಲ್ಲಿ ಆತ್ ನಾನು ಆತ್ಮ ಅಂತ ಅಂದ್ಕೊಂಡು ಸೇವೆಯನ್ನು ಮಾಡ್ತಾ ಹೋಗ್ತೀವಿ. ಆದ ಆ ಥರ ಮಕ್ಕಳಿಗೆ ಯಾವ ಮಾತಿನ ಮೇಲೆ ಹೆಚ್ಚು ಎಚ್ಚರಿಕೆ ಅನ್ನೋದು ಇರಬೇಕು ಅಂತ ಇಲ್ಲಿ ಕೇಳ್ತಾ ಇದ್ದಾರೆ ಪ್ರಶ್ನೆ. ಉತ್ತರ ಆಗಿದೆ, ನೀವು ಎಲ್ಲರಿಗೂ ಎಚ್ಚರಿಕೆಯನ್ನು ಕೊಡುತ್ತೀರಿ. ಇದು ಅದೇ ಮಹಾಭಾರತ ಯುದ್ಧದ ಸಮಯವಾಗಿದೆ. ಈಗ ಹಳೆಯ ಪ್ರಪಂಚವು ವಿನಾಶವಾಗಲಿದೆ. ತಂದೆಯು ಹೊಸ ಪ್ರಪಂಚದ ಸ್ಥಾಪನೆ ಮಾಡುತ್ತಿದ್ದಾರೆ. ವಿನಾಶದ ನಂತರ ಮತ್ತೆ ಜಯ ಜಯಕಾರವಾಗುತ್ತದೆ. ನೀವು ಪರಸ್ಪರ ಸೇರಿ ಯುಕ್ತಿಯನ್ನು ರಚಿಸಬೇಕಾಗಿದೆ. ವಿನಾಶಕ್ಕೆ ಮೊದಲೇ ಎಲ್ಲರಿಗೂ ತಂದೆಯ ಪರಿಚ ಪರಿಚಯ ಹೇಗೆ ಸಿಗುವುದು ಎನ್ನುವುದರ ಬಗ್ಗೆ ಯುಕ್ತಿಯನ್ನ ರಚಿಸಬೇಕಾಗಿದೆ ಎಂದು ತಂದೆ ತಿಳಿಸ್ತಾ ಇದ್ದಾರೆ. ಈಗ ನಾವು ಎಲ್ಲರಿಗೂ ಎಚ್ಚರಿಕೆಯನ್ನ ಕೊಡಬೇಕು. ಯಾವ ರೀತಿ ಎಚ್ಚರಿಕೆ ಅಂತಂದ್ರೆ, ಹೇಗೆ ಕೌರವರು ಪಾಂಡವರ ನಡುವೆ ಯುದ್ಧ ಆಯ್ತಲ್ಲ, ಅದೇ ರೀತಿ ಈಗ ನಮ್ದು ಸಹ ಏನಾಗತ್ತೆ, ಯುದ್ಧ ಆಗತ್ತೆ. ಕಾಶ್ಮೀರದು ಕಾಶ್ಮೀರದ ಯುದ್ಧ ಆಯ್ತಲ್ಲ, ಹಾಗೆ ಮುಂದೆ ಇನ್ನೇ ಅನೇಕ ರೀತಿಯಲ್ಲಿ ದೇಶ ದೇಶಗಳಿಗೆ ಯುದ್ಧ ಆಗತ್ತೆ, ರಾಜ್ಯ ರಾಜ್ಯಗಳಿಗೆ ಯುದ್ಧ ಆಗತ್ತೆ, ಆ ಥರ ಎಲ್ಲ ಯುದ್ಧ ಆಗತ್ತೆ. ಅದು ಆ ರೀತಿಯ ಮಹಾಭಾರತ ಯುದ್ಧ ಆಗತ್ತೆ. ಆಮೇಲೆ ನಿಧಾನ ನಿಧಾನವಾಗಿ ಯುದ್ಧ ಆಗ್ತಾ ಆಗ್ತಾ ಹಳೆ ಪ್ರಪಂಚವೆಲ್ಲ ಏನಾಗ್ತಾ ಹೋಗುತ್ತೆ, ವಿನಾಶ ಆಗಿ ಹೊಸ ಪ್ರಪಂಚ ಸ್ಥಾಪನೆ ಆಗ್ತಾ ಹೋಗುತ್ತೆ. ಆಮೇಲೆ ನಮ್ಮದೇ ಜಯ ಜಯಕಾರ ಆಗತ್ತೆ. ಅಂದರೆ ಭಾರತವನ್ನೇ ಭಾರತವೇ ಏನಾಗತ್ತೆ, ಗೆಲ್ಲತ್ತೆ. ಅದು ಯಾಕಂದರೆ ಭಾರತ ಅವಿನಾಶಿ ಅವಿನಾಶಿ ಖಂಡ ಆಗಿರೋದ್ರಿಂದ. ಅವಿನಾಶಿ ಖಂಡ ಯಾಕೆ ಕರೀತಾರೆ ಅಂದರೆ, ಇಲ್ಲಿ ಸ್ವಯಂ ಭಗವಂತ ಇಲ್ಲಿ ಬರ್ತಾರೆ, ಅದಕ್ಕೋಸ್ಕರ ಇದನ್ನ ಅವಿನಾಶಿ ಖಂಡ ಅಂತ ಹೇಳಲಾಗತ್ತೆ. ಆಮೇಲೆ ನಾ ಅದ್ ಅಲ್ಲಿ ಬ ಇವಾಗ ನಮಗೆ ಹೊಸ ಪ್ರಪಂಚ ಸ್ಥಾಪನೆ ಆಗತ್ತೆ. ಅದೆಲ್ಲ ಅದೆಲ್ಲ ಇವಾಗ ಗೊತ್ತಾಗ್ತದೆ. ಪ್ರಕೃತಿ ವಿಕೋಪಗಳು ಜಾಸ್ತಿ ಆಗ್ತದೆ. ಒಬ್ಬರ ಪ್ರತಿಯಾಗಿ ಒಂದು ದೇಶ ಕಂಡ್ರೆ ಇನ್ನೊಂದು ದೇಶಕ್ಕೆ ಆಗೋದಿಲ್ಲ, ಒಂದು ರಾಜ್ಯ ಕಂಡ್ರೆ ಇನ್ನೊಂದು ರಾಜ್ಯ ಆಗೋದಿಲ್ಲ. ಮುಂದೆ ಒಂದು ವಿನಾಶ ಆಗತ್ತೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿದೆ. ಕಲಿಯುಗದ ಅಂತ್ಯ ಆಗೇ ಆಗತ್ತೆ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತಿದೆ. ಜ್ಞಾನ ತಿಳ್ಕೊಂಡವ್ರಿಗೂ ಗೊತ್ತಿದೆ, ಜ್ಞಾನ ತಿಳಿದೇ ಇರೋರ್ಗೂ ಸಹ ಗೊತ್ತಿದೆ. ಆದರೆ ಅದಕ್ಕಿಂತ ಮುಂಚೆ ಈಗ ನಾವು ಜ್ಞಾನ ಪಡ್ಕೊಂಡವರು ಯಾರು ಜ್ಞಾನವನ್ನು ಪಡ್ಕೊಂಡಿಲ್ವೋ, ಹೇಗೆ ನಾವು ಈ ಜ್ಞಾನವನ್ನು ಪ್ರತಿಯೊಬ್ಬರಿಗೂ ತಿಳಿಸ್ಬೇಕು, ಸ್ವಯಂ ಭಗವಂತ ಬಂದಿದ್ದಾರೆ, ಸತ್ಯುಗ ಪ್ರಪಂಚ ಸ್ಟಾರ್ಟ್ ಆಗತ್ತೆ ಅನ್ನೋದ್ರ ಬಗ್ಗೆ ನಾವು ಹೇಗೆ ಎಲ್ಲರಿಗೂ ತಿಳಿಸ್ಬೇಕು ಅನ್ನುವಂಥ ಯುಕ್ ಯುಕ್ತಿಯನ್ನು ರಚನೆ ಮಾಡಿ ಅಂತ ತಂದೆ ಇಲ್ಲಿ ತಿಳಿಸ್ತಾ ಇದ್ದಾರೆ. ಗೀತೆಯಾಗಿದೆ, ನೀನು ರಾತ್ರಿಯನ್ನು ನಿದ್ರೆ ಮಾಡಿ ಕಳೆದು ಹೋದೆ, ಹಗಲಲ್ಲಿ ನೀನು ತಿನ್ನುತ್ತಾ ಕುಡಿಯುತ್ತಾ ಕಳೆದೆ ಅಂತ. ನಾವು ಅದೇ ಮಾಡ್ತೀವಲ್ವ, ರಾತ್ರಿ ಮಲ್ಕೊತೀವಿ, ಬೆಳಿಗ್ಗೆ ಎದ್ದ ತಕ್ಷಣನೇ ಏನು ಮಾಡ್ತೀವಿ, ಅದು ಮಾಡಬೇಕು ಇದು ಮಾಡಬೇಕು, ಆಮೇಲೆ ಏನು ತಿನ್ನಬೇಕು, ಅದು ತಿನ್ನೋಕ್ಕೋಸ್ಕರ ಏನೇನೆಲ್ಲ ದುಡಿಬೇಕು, ಅದ್ರ ಕಡೆನೇ ನಮ್ಮದು ಜಾಸ್ತಿ ಕಾನ್ಸಂಟ್ರೇಷನ್ ಇರುತ್ತೆ. ಅದನ್ನೇ ತಂದೆ ಹೇಳ್ತಾ ಇದ್ದಾರೆ, ಈ ರೀತಿ ನೀನು ಸಮಯವನ್ನು ಹಾಳು ಮಾಡ್ತಾ ಇದೀಯಾ ಅಂತೇಳಿ. ಹಾಗೆ ಆ ಸಮಯವನ್ನು ನೀವು at least one hour, half an hour ಸ್ವಯಂ ಭಗವಂತನ ಕಡೆ ನಮ್ಮ ಬುದ್ಧಿಯನ್ನು ಜೋಡಣೆ ಮಾಡುವಂಥ ಸಮಯವನ್ನು ಅಟ್ಲೀಸ್ಟ್ ಒಂದು ಅರ್ಧ ಗಂಟೆನಾರ ನಾವು ಡೈಲಿ ತೆಗೆದಿಡಬೇಕು. ಈ ರೀತಿಯಲ್ಲಿ ಸಮಯವನ್ನು ವೇಸ್ಟ್ ಮಾಡಬೇಡಿ. ಧಾರಣೆಗಾಗಿ ಮುಖ್ಯ ಸಾರದಲ್ಲಿ ತಂದೆ ತಿಳಿಸ್ತಾ ಇದ್ದಾರೆ, ತಂದೆಯು ವಿಶ್ವದ ಮಾಲೀಕರನ್ನಾಗಿ ಮಾಡುವ ಸೇ ವಿದ್ಯೆಯನ್ನು ಓದಿಸಲು ಬಂದಿದ್ದಾರೆ. ಆದ್ದರಿಂದ ಇಂದು ಈ ರೀತಿ ಎಂದೂ ಸಹ ನಾವು ಈ ರೀತಿ ಹೇಳಬಾರದು, ನಮಗೆ ಬಿಡುವಿಲ್ಲ. ಶ್ರೀಮತದಂತೆ ತನು ಮನ ಧನದಿಂದ ಭಾರತವನ್ನು ಸ್ವರ್ಗವನ್ನಾಗಿ ಮಾಡುವ ಸೇವೆ ಮಾಡಬೇಕಾಗಿದೆ.
ಈಗ ಸ್ವಯಂ ಭಗವಂತ ನಮಗೆ, ಯಾಕಂದರೆ ನಾವೆಲ್ಲ ಭಕ್ತಿ ಮಾರ್ಗದಲ್ಲಿ ತಂದೆಯನ್ನು ಕೂಗ್ತಾ ಇದ್ವಿ, ಬಾ ಬಾ ಏನೋ ತಂದೆ ಬಾ, ನಮ್ಮನ್ನು ಪತಿತನಿಂದ ಪಾವನರನ್ನಾಗಿ ಮಾಡಕ್ಕೆ ಬಾ, ನಾವೆಲ್ಲ ಕ್ರೂರಿಗಳಾಗಿದ್ದೀವಿ, ಪಾಪಿ ಆಗಿದ್ದೀನಿ, ನನ್ನನ್ನು ಒಳ್ಳೆ ದಾರಿಗೆ ತೊಗೊಂಡು ಹೋಗೋಕ್ಕೆ ನನ್ನನ್ನು ಬಾ, ನೀನು ಹೇಳಿದ ಹೇಳ್ದಂಗೆ ನಾನು ಕೇಳ್ತೀನಿ ಅಂತೆಲ್ಲ ನಾವು ಭಕ್ತಿ ಮಾರ್ಗದಲ್ಲಿ ಕೂಗಿದ್ವಿ. ಅದನ್ನು ಆ ಕೂಗನ್ನು ಕೇಳಿಸ್ಕೊಂಡು ಈಗ ಸ್ವಯಂ ಭಗವಂತ ಬಂದಿದ್ದಾರೆ. ಬಂದು ನಮ್ಮನ್ನೆಲ್ಲ ಈ ವಿದ್ಯೆಯ ಮೂಲಕ ವಿಶ್ವದ ಮಾಲೀಕರನ್ನಾಗಿ ಮಾಡ್ತಾ ಇದ್ದಾರೆ. ಅದನ್ನು ನಾವು ಕೇಳಬೇಕು ಅಂದರೆ ನಾವೆಲ್ಲ ಎಷ್ಟು ಸೌಭಾಗ್ಯಶಾಲಿ ಆತ್ಮಗಳು. ಅಂಥ ಸೌಭಾಗ್ಯಶಾಲಿ ಆತ್ಮಗಳಿಗೆ ಕೇಳಿ ಹೇಳ್ಸೋಕ್ಕೆ ಬಂದಿದ್ದಾರೆ ತಂದೆ ಸ್ವಯಂ ಭಗವಂತ ಅಂದಾಗ ನಾವು ಅವ್ರಿಗೆ ಒಂದು ಅರ್ಧ ಗಂಟೆನಾರ ನಾವು ಅವ್ರಿಗೆ ಬಿಡುಗು ಬಿಡುವು ಕೊಡಬೇಕಲ್ವಾ? ನನಗೆ ಟೈಮೇ ಇಲ್ಲ, ನಮ್ಗೆ ಸಮಯ ಇಲ್ಲ, ನನಗೆ ಅದ ನನಗೆ ಕೆಲಸ ಕಾರ್ಯದಲ್ಲೇ ನಾವು ಬ್ಯುಸಿ ಆಗಿಬಿಟ್ಟಿರ್ತೀವಿ ಅಂತೆಲ್ಲ ಹೇಳ್ತಾ ಹೋಗ್ತೀವಿ. ಸೊ ಅದನ್ನೆಲ್ಲ ಮಾಡಬೇಡಿ. ಇಲ್ಲಿ ನೀವು ಸ್ವಯಂ ಭಗವಂತ ಬಂದಿದ್ದಾರೆ, ವಿಶ್ವದ ಮಾಲೀಕರನ್ನಾಗಿ ಮಾಡೋಕ್ಕೆ ಬಂದಿದ್ದಾರೆ ಅಂತಂದರೆ ಅಟ್ಲೀಸ್ಟು ನೀವು ದಿನದಲ್ಲಿ ಅರ್ಧ ಗಂಟೆನಾರ ನನಗೆ ಕೊಡಿ ಅಂತ ಇಲ್ಲಿ ಸ್ವಯಂ ಭಗವಂತ ಇಲ್ಲ ನಮಗೆ ಕೇಳ್ತಾ ಇದ್ದಾರೆ. ಆಮೇಲೆ ಅವರು ಏನು ಡೈರೆಕ್ಷನ್ನ ಕೊಡ್ತಾರೋ, ಮುರಳಿಯ ಮುಖಾಂತರ ಏನೇನೆಲ್ಲ ಡೈರೆಕ್ಷನ್ನ ಕೊಡ್ತಾರೋ ಆ ರೀತಿ ನಡೆದು ಹೋಗಿ. ತನು ಮನ ಧನ ಏನೇನೆಲ್ಲ ಇದೆಯೋ ಅದನ್ನೆಲ್ಲ ಎಲ್ಲ ಸಮರ್ಪಣೆ ಮಾಡಿ, ಮನಸ್ಸಿನಿಂದ ಸಮರ್ಪಣೆ ಮಾಡಿ, ಬುದ್ಧಿಯಿಂದ ಸಮರ್ಪಣೆ ಮಾಡಿ. ಹಾಗಂದ್ಬಿಟ್ಟು ಎಲ್ಲ ನಮ್ಮ ಹತ್ರ ಇರೋದೆಲ್ಲ ತಂದು ಕೊಡುವಂಥದ್ದಲ್ಲ, ನಮ್ಮ ಕೈಯಲ್ಲಿ ಆದಷ್ಟು ಧನ ಸಹಾಯ ಮಾಡಬೇಕು. ನಮಗೆ ಎಷ್ಟು ಟೈಮ್ ಸಿಗುತ್ತೋ ಅಷ್ಟು ನಾವು ಕರ್ಮಣ ಸೇವೆಯನ್ನು, ಅಂದರೆ ಅಲ್ಲಿ ಇಲ್ಲಿ ಆಗುವಂಥ ಸೇವೆಯನ್ನು ಮಾಡಬೇಕು. ಮನಸ್ಸನ್ನು ನಿರಂತರ, ನಮಗೆ ತನು ಮನ ಕಷ್ಟ ಆಗತ್ತಾ, ಅಟ್ಲೀಸ್ಟು ಮನಸ್ಸನ್ನು ನಿರಂತರವಾಗಿ ತಂದೆಯ ಜೊತೆಗೆ ಜೋಡಣೆ ಮಾಡುವಂಥ ಅಭ್ಯಾಸವನ್ನು ಮಾಡಬೇಕು. ಆವಾಗ ಏನಾಗತ್ತೆ, ನಾವು ನಿರಂತರ ಯೋಗಿಗಳಾಗ್ತೀವಿ ಮತ್ತು ಕರ್ಮಯೋಗಿಗಳು ಆಗಕ್ಕೆ ಸಾಧ್ಯ ಆಗತ್ತೆ. ಈ ರೀತಿ ಮಾಡಿದಾಗ ನಾವು ಭಾರತವನ್ನು ಸ್ವರ್ಗ ಮಾಡೋಕ್ಕೆ ಮಾಡುವಂಥ ಸೇವೆಯನ್ನು ಭಗವಂತನ ಜೊತೆಗೆ ಜೊತೆಗೆ ನಾವು ಸಹಯೋಗವನ್ನು ಕೊಡ್ಬೋದು. ಎರಡನೇ ಪಾಯಿಂಟ್ ಆಗಿದೆ, ಪರಸ್ಪರದಲ್ಲಿ ಬಹಳ ಮಧುರ ಮಧುರಾತಿ ಮಧುರ ಜ್ಞಾನದ ಮಾತುಗಳನ್ನು ಕೇಳಬೇಕು ಮತ್ತು ಹೇಳಬೇಕಾಗಿದೆ. ತಂದೆಯ ಈ ಆದೇಶವು ಸದಾ ನೆನಪಿರಲಿ. ಕೆಟ್ಟದನ್ನು ಕೇಳಬೇಡಿ, ಕೆಟ್ಟದನ್ನು ಹೇಳಬೇಡಿ, ಕೆಟ್ಟದನ್ನು ಮಾತನಾಡಬೇಡಿ.
ನಾವು ಇವಾಗ ಜ್ಞಾನಗಳನ್ನ ಕೇಳ್ತಾ ಇರ್ತೀವಿ, ಆಮೇಲೆ ಜ್ಞಾನವನ್ನು ಕೇಳ್ತೀವಿ, ಆಮೇಲೆ ಮನೆಗೆ ಬರ್ತೀವಿ, ಆಮೇಲೆ ಮತ್ತೆ ಕೆಲಸ ಕಾರ್ಯಗಳಿಗೆ ಹೋಗ್ತೀವಿ. ಅದೆಲ್ಲ ಮಾಡಿದಾಗೂ ಸಹ ನಾವು ನಾವು ಆ ಜ್ಞಾನದ ಪ್ರತಿಫಲ ಏನಾಗಿರಬೇಕು, ಯಾವಾಗಲೂ ಸಹ ಸ್ವೀಟ್ ಮಧುರ ಮಾತಲ್ಲಿ ಮಧುರತೆ ಇರಬೇಕು, ಕಡಿಮೆ ಮಾತಾಡಬೇಕು ಮತ್ತು ಸ್ಲೋ ಆಗಿ ನಿಧಾನವಾಗಿ ಮಾತಾಡಬೇಕು ಅಂತ ತಂದೆ ಯಾವಾಗಲೂ ನಮಗೆ ಹೇಳ್ತಿರ್ತಾರೆ. Speak less, speak slowly, speak sweetly ಅಂತ ಹೇಳ್ತಿರ್ತಾರಲ್ವ, ಆ ರೀತಿಯಲ್ಲೇ ಇರಬೇಕು ನಾವು. ಆವಾಗ ಏನಾಗತ್ತೆ, ನಾವು ಎಲ್ಲರಿಗೂ ಸಹ ಯಾರಿಗೂ ನಾವು ಹರ್ಟ್ ಮಾಡೋದಿಲ್ಲ, ಮನಸ್ಸಿನಿಂದ ಅಥವಾ ಬಾಯಿಂದ ಏನೋ ರೀತಿಯ ನಮ್ಮ ಮಾತುಗಳಿಂದ ಅನ್ಯರಿಗೆ ಹರ್ಟ್ ಆಗೋದಿಲ್ಲ, ಅವರ ಮನಸ್ಸಿಗೆ ನೋವು ಆಗೋದಿಲ್ಲ. ಆ ರೀತಿಯಲ್ಲಿ ನಾವು ನಮ್ಮ ಮಾತುಗಳು ಇರಬೇಕು. ಮತ್ತು ನಾವು ಯಾವತ್ತೂ ಸಹ ಯಾರ ಏನಾರ ಅನ್ಯರ ಬಗ್ಗೆ ಹೇಳೋಕ್ಕೆ ಬಂದರು ಅಂತಂದರೆ ಅದನ್ನು ನಾವು ಕೇಳೋಕ್ಕೂ ಹೋಗಬಾರ್ದು. ಅವ್ರಿಗೆ ಅವರ ಅವ್ರು ಏನಾರ ಆ ರೀತಿಯಲ್ಲಿ ಹೇಳಕ್ಕೆ ಬಂದರು ಅಂತಂದರೆ ನಾವು ನಾ ಅವರ ಮಾತನ್ನು ಡೈವರ್ಟ್ ಮಾಡುವಂಥ ಅಂತ ಡೈವರ್ಟ್ ಮಾಡುವಂಥ ಕಲೆನ ನಾವು ಹೊಂದಿರಬೇಕು. ಅವಾಗ ಏನಾಗತ್ತೆ, ಅವರು ಸಹ ಅವ್ರಿಗೂ ಸಹ ಒಳ್ಳೆಯದಾಗತ್ತೆ, ನಮಗೂ ಸಹ ಒಳ್ಳೆಯದಾಗತ್ತೆ ಅಲ್ವಾ? ಹಾಗಾಗಿ ನಾವು ಕೆಟ್ಟದನ್ನು ಕೇಳಬಾರ್ದು, ಕೆಟ್ಟದನ್ನು ಮಾತನ್ ಮಾತನಾಡಬಾರ್ದು ಮತ್ತು ಕೆಟ್ಟದನ್ನು ನೋಡಲೂಬಾರ್ದು. ವರದಾನ ಆಗಿದೆ. ಹದ್ದಿನ ಸರ್ವ ಕಾಮನೆಗಳ ಮೇಲೆ ಜಯಪ್ರಾಪ್ತಿ ಮಾಡಿಕೊಳ್ಳುವಂತಹ ಕಾಮಜಿತ್ ಜಗಜಿತ್ ಭವ. ಇದರ ವಿಸ್ತಾರ ಆಗಿದೆ. ಕಾಮ ವಿಕಾರದ ಅಂಶ ಸರ್ವ ಹದ್ದಿನ ಕಾಮನೆಯಾಗಿದೆ. ಕಾಮನೆ ಒಂದಾಗಿದೆ ವಸ್ತು ಮೇಲೆ, ಇನ್ನೊಂದಾಗಿದೆ ವ್ಯಕ್ತಿಯ ಮೂಲಕ ಹದ್ದಿನ ಪ್ರಾಪ್ತಿಯದು. ಮೂರಿನ ಮೂರನೆಯದಾಗಿದೆ ಸಂಬಂಧಗಳನ್ನು ನಿವಾಯ್ ನಿಭಾಯಿಸುವುದರಲ್ಲಿ. ನಾಲ್ಕನೆಯದಾಗಿದೆ ಸೇವಾ ಭಾವನೆಯಲ್ಲಿ ಹದ್ದಿನ ಕಾಮನೆಯ ಭಾವ. ಯಾವುದೇ ವ್ಯಕ್ತಿ ಅಥವಾ ವಸ್ತುವಿನ ಪ್ರತಿ ವಿಶೇಷ ಆಕರ್ಷಣೆಯಾಗುವುದು ಇಚ್ಛೆಯಲ್ಲ, ಆದರೆ ಅದು ಚೆನ್ನಾಗಿ ಕಾಣುತ್ತಿದೆ. ಇದು ಸಹ ಕಾಮವಿಕಾರದ ಅಂಶವಾಗಿದೆ. ಯಾವಾಗ ಈ ಸೂಕ್ಷ್ಮ ಅಂಶ ಸಹ ಸಮಾಪ್ತಿಯಾಗುತ್ತದೆ, ಆಗ ಹೇಳಲಾಗುತ್ತದೆ ಕಾಮಜಿತ್ ಜಗಜ್ಜಿತ್ ಭವ. ಇಲ್ಲಿ ತಂದೆ ತಿಳಿಸ್ತಾ ಇದ್ದಾರೆ, ಕಾಮ ಅಂದ ತಕ್ಷಣನೇ ನಾವು ಅನ್ಕೊಳೋದು ಅದೊಂದು ಲಸ್ಟ್ ಆ ಥರ ಹೇಳ್ತೀವಲ್ಲ, ಆ ರೀತಿ ಅನ್ಕೊಂತೀವಿ. ಇಲ್ಲಿ ಕಾಮನೆ ಅನ್ನೋದ್ರ ಬಗ್ಗೆ ಬಾಬಾ ಇಲ್ಲಿ ಸಂಪೂರ್ಣವಾಗಿ ವಿಸ್ತಾರವಾಗಿ ಹೇಳ್ತಾ ಹೇಳಿದ್ದಾರೆ. ಇಲ್ಲಿ ಇದು ಅಂಶ ಮಾತ್ರನೂ ಸಹ ಇರಬಾರ್ದು. ಸರ್ವ ಹದ್ದಿನ ಕಾಮನೆ, ಸರ್ವ ಹದ್ದಿನ ಕಾಮನೆ ಅಂತಂದರೆ ಲಿಮಿಟೆಡ್, ನನ್ನ ಸುತ್ತಮುತ್ತ ಇರೋ ಅಂಥದ್ರ ಮೇಲೆ ಆಕರ್ಷಣೆ ಆಗುವಂಥದ್ದು. ಅದರಲ್ಲಿ ಫಸ್ಟು ಒಂದು ವಸ್ತುಗಳ ಮೇಲೆ, ಇವಾಗ ನನಗೆ ಒಡವೆ ಆಗಿರ್ಬೋದು ಅಥವಾ ನನ್ನ ಬಟ್ಟೆ ಆಗಿರ್ಬೋದು, ಅಥವಾ ಒಂದು ಎಲೆಕ್ಟ್ರಾನಿಕ್ ಐಟಮ್ಸ್ಗಳೇ ಆಗಿರ್ಬೋದು, ಅಥವಾ ಮನೆ ಆಗಿರ್ಬೋದು, ಈ ರೀತಿಯಲ್ಲಿ ನನಗೆ ಅದನ್ನು ತಗೋಬೇಕು ಅಂತ ಅನಿಸೋದು, ಅದರ ಮೇಲೆ ಆಕರ್ಷಣೆ ಆಗುವಂಥದ್ದು, ಇದೆಲ್ಲ ಏನಾಗಿದೆ, ಒಂದು ಒಂದು ರೀತಿಯ ಕಾಮನೆ ಆಗಿದೆ. ಅಂದರೆ ಇಷ್ಟ ಅನ್ನೋಂಥದ್ದು, ಅದು ಒಂದು ನಮಗೆ ಇಚ್ಛೆ, ಕಾಮನೆ ಮೀನ್ಸ್ ಇಚ್ಛೆ, ಇಚ್ಛೆ ಆಗೋದು ಅಂಥದ್ದು. ಇನ್ನೊಂದಾಗಿದೆ ವ್ಯಕ್ತಿಗಳ ಮೇಲೆ, ವ್ಯಕ್ತಿಯನ್ನು ನೋಡಿ ಆಕರ್ಷಣೆ ಅಂತ ಆಕರ್ಷಣೆ ಪಡುವಂಥದ್ದು. ಈಗ ಮೇಲು ಫೀಮೇಲ್ನ ಆಕರ್ಷಿತ ಮಾಡ್ತಾರೆ, ಫೀಮೇಲು ಮೇಲ್ನ ಆಕರ್ಷಣೆ ಮಾಡುವಂಥದ್ದು, ಈ ರೀತಿ ಆಕರ್ಷಿತ ಆಗುವಂಥದ್ದು. ಸೊ ಅವರ ಸ್ವ ಒಂದಲ್ಲ ಒಂದು ರೀತಿಯ ಸ್ವಭಾವಗಳು ಅವ್ರಿಗೆ ಆಕರ್ಷಿತ ಆಗತ್ತೆ. ಆ ರೀತಿಯಲ್ಲಿ ಆಕರ್ಷಿತೆ ಆಗಬಾರ್ದು, ಅದು ಸಹ ಆಕರ್ಷಣೆ ಆಯಿತು ಅಂತ ಹೇಳ್ತಾ ಇದ್ದಾರೆ. ಮತ್ತು ಮೂರನೇದಾಗಿದೆ ಸಂಬಂಧಗಳ ನಿಭಾಯಿಸುವುದರಲ್ಲಿ. ಈಗ ನಮ್ಮ ಜೊತೆಯಲ್ಲೇ ಇರ್ತಾರೆ, ಅವರ ಜೊತೆಗೆ ನಮ್ಮದು ಸಂಬಂಧಗಳನ್ನ ನಿಭಾಯಿಸ್ಬೇಕಲ್ಲ, ಅವ್ರ ಜೊತೆಗೆ ಚೆನ್ನಾಗಿರ್ಬೇಕು. ಈಗ ನನ್ನ ಫ್ರೆಂಡ್ ಆಗಿರ್ತಾರೆ, ಅಥವಾ ನಾವು ಜ್ಞಾನಕ್ಕೆ ಹೋಗ್ತಾ ಇರ್ತೀವಿ ಅಂದ್ಕೊಳ್ಳಿ, ಆದರೆ ಸೆಂಟರಲ್ಲಿರುವಂಥ ಅಕ್ಕಂದಿರೇ ಆಗಿರ್ಬೋದು, ಅಥವಾ ನಮ್ಮ ಜ್ಞಾನದಲ್ಲಿ ಇರುವಂತಹ ಸಹೋದರ ಸಹೋದರಿಯರೇ ಆಗಿರ್ಬೋದು, ಇವರ ಜೊತೆಗೆ ಏನು ಮಾಡಬೇಕು, ನಾನು ಅವ್ರ ಜೊತೆಗೆ ಚೆನ್ನಾಗಿರಬೇಕು ಅನ್ನುವಂಥ ಇಚ್ಛೆ ಇಟ್ಕೊಳ್ಳೋವಂಥದ್ದು. ಅದಕ್ಕೋಸ್ಕರ ನಾವು ಅವರ ರೀತಿಯಲ್ಲಿ ಅವ್ರನ್ನ ಮನ ಒಲಿಸುವಂಥಂಗೆ ನಾವು ಮಾಡುವಂಥದ್ದು, ಇದೆಲ್ಲವೂ ಸಹ ಏನಾಗತ್ತೆ, ಕಾಮನೆ ಆಗತ್ತೆ. ಓ, ಅವರ ರೀತಿಯಲ್ಲಿ ನಾವು, ಅವರು ಹೆಂಗೆ ಇದ್ದಾರೋ ಆ ರೀತಿಯಲ್ಲಿ ನಾವು ಇರಬೇಕು, ಅವ್ರಿಗೆ ನಾನು ಇಷ್ಟ ಆಗೋ ರೀತಿಯಲ್ಲಿ ನಾನು ಇರಬೇಕು ಅಂತ ಅಂದ್ಕೊಳ್ಳೋಂಥದ್ದು, ಇದು ಸಹ ಏನಾಗಿದೆ, ಒಂದು ಕಾಮನೆಯಾಗಿದೆ. ನಾಲ್ಕನೇದಾಗಿದೆ ಸೇವಾ ಭಾವ. ಭಾವದಲ್ಲಿ ಹದ್ದಿನ ಕಾಮನೆಯ ಭಾವ. ಈಗ ನಾನು ಒಂದು ಸೇವೆಯನ್ನು ಮಾಡ್ತೀನಿ ಅಂದ್ಕೊಳ್ಳಿ, ಅಥವಾ ಒಂದು ಧನ ಸೇವೆನೇ ಆಗಿರ್ಬೋದು, ಅಥವಾ ಕರ್ಮಣ ಸೇವೆನೇ ಆಗಿರ್ಬೋದು, ನಾನೇನೋ ನೋಡ್ಕೊಳೋವಂಥದ್ದು ಇನ್ಚಾರ್ಜ್ ಆಗಿರ್ತೀನಿ, ಆ ರೀತಿಯಲ್ಲಿ ಏನಾರು ಆಗಿರ್ತೀನಿ ಅಂದರೆ, ಓ ಇದು ನಂದು, ನನ್ನ ಇದನ್ನು ಇದನ್ನು ನಡೆಸೋ ಅಂಥವ್ರು ನಾನಾಗಿದ್ದೀನಿ, ಇದನ್ನು ನನ್ನ ಬಿಟ್ಟರೆ ಬೇರೆ ಯಾರೂ ಇಲ್ಲಿ ಎಂಟ್ರಿ ಆಗಬಾರ್ದು, ಈ ಈಗ ಇದು ನಾನು ಮಾಡ್ತಾ ಇರೋವಂಥ ಕೆಲಸ, ಈ ಕೆಲಸದಲ್ಲಿ ಯಾರೂ ಇಂಟರ್ಫಿಯರ್ ಆಗಬಾರ್ದು, ಇದ್ರ ಮೇಲೆ ನನಗೆ ಸಂಪೂರ್ಣವಾಗಿ ವ್ಯಾಮೋ ವ್ಯಾಮೋಹ ಇರುವಂಥದ್ದು, ನಾನು ಮಾಡಿದೆ, ನನ್ನ ಹೆಸರು ಕೀರ್ತಿ ಇದರಲ್ಲಿ ನನಗೆ ಬರಬೇಕು, ಈ ಜ್ಞಾ ಈಗ ನಾನು ಮಾಡ್ತಾ ಇರೋವಂಥ ಸೇವೆಯಲ್ಲಿ ಅಂಥದ್ದೆಲ್ಲ ನಮಗೆ ಬಂತು ಅಂತಂದರೆ ಇದು ಸಹ ಏನಾಗಿದೆ, ಸೇವಾ ಭಾವದ ಕಾಮನೆ ಆಗಿದೆ ಅಂತ ಇಲ್ಲಿ ತಂದೆ ತಿಳಿಸ್ತಾ ಇದ್ದಾರೆ. ಹಾಗಾಗಿ ಈ ನಾಲ್ಕು ಪ್ರಕಾರದಲ್ಲಿ ಮೊದಲನೇದು ವ್ಯಸ್ ವಸ್ತು, ವ್ಯಕ್ತಿ, ಸಂಬಂಧಗಳ ನಿಭಾ ನಿಬ್ ನಿಭಾಯಿಸೋದ್ರಲ್ಲಿ ಮತ್ತು ಸೇವಾ ಭಾವದಲ್ಲಿ, ಈ ನಾಲ್ಕು ಪ್ರಕಾರದ ಕಾಮನೆಯಲ್ಲಿ ಸಹ ನಾವೇನಾಗಬೇಕು, ನಾವು ನಾಲ್ಕು ಪ್ರಕಾರದ ಕಾಮನೆಗಳ ಮೇಲೆ ನಾವು ವಿಜಯವನ್ನು ಪಡ್ಕೋಬೇಕು. ಯಾವುದೇ ಒಂದು ವಸ್ತುವನ್ನು ಕಂಡಾಗ ನಾವು ಅದಕ್ಕೆ ಆಕರ್ಷಿತರು ಆಗಬಾರ್ದು. ಆಮೇಲೆ ವ್ಯಕ್ತಿಗಳ ಮೇಲೆ, ವ್ಯಕ್ತಿ ಯಾಕಂದರೆ ವ್ಯಕ್ತಿಗಳ ಮೇಲೆ ನಾವು ಆಕರ್ಷಿತರಾಗಬಾರ್ದು. ಅವರು ಸಹ ಸೋದರ ಆತ್ಮ ಆತ್ಮ ನಾವು ಸಹ ಸೋದರ ಆತ್ಮ ಆಗಿದ್ದೀವಿ. ಶಿವಬಾಬಾ ಹೇಗೆ ಪ್ರತಿಯೊಬ್ಬ ಆತ್ಮನನ್ನು ಹೇಗೆ ನೋಡ್ತಾರೆ, ಆತ್ಮದ ದೃಷ್ಟಿಯಲ್ಲಿ ನೋಡ್ತಾರೆ, ಅದೇ ರೀತಿ ದೃಷ್ಟಿಯಲ್ಲಿ ನಾವು ನೋಡಬೇಕು. ಆಮೇಲೆ ಸಂಬಂಧಗಳನ್ನು ನಿಭಾಯಿಸೋದು ಅಷ್ಟೇ. ನಾವು ಪ್ರತಿಯೊಂದು ಸಂಬಂಧವನ್ನು, ಸರ್ವ ಸಂಬಂಧವನ್ನು ಸ್ವಯಂ ಭಗವಂತನ ಜೊತೆಗೆ ಮಾಡ್ತೀನಿ ಅಂತ ನಾನು ಪ್ರತಿಜ್ಞೆಯನ್ನು ನಾವು ಸ್ಟಾರ್ಟಿಂಗೇ ಮಾಡಿರ್ತೀವಿ. ಹಾಗಾಗಿ ನಾವು ಆ ಸರ್ವ ಸಂಬಂಧವನ್ನು ಒಬ್ಬ ತಂದೆಯ ಜೊತೆಗೆ ಇಟ್ಕೋಬೇಕು. ಇಲ್ಲಿ ಇರುವಂತಹ ಯಾವುದೇ ರೀತಿಯಾದ ಸ ಆತ್ಮಗಳ ಜೊತೆಗೆ ನಾವು ಸಂಬಂಧವನ್ನು ನಿಭಾಯಿಸುವಂಥ ಇಚ್ಛೆಯನ್ನು ನಾವು ಇಟ್ಕೋಬಾರ್ದು. ನೆಕ್ಸ್ಟು ಸೇವೆ. ಸೇವೆ ಅಂತ ಬಂದಾಗ ಇಲ್ಲಿ ಸೇವೆಯನ್ನು ಕೊಟ್ಟಿರೋರು ಯಾರು? ಸ್ವಯಂ ಭಗವಂತ ಕೊಟ್ಟಿರೋದು. ಇದು ನಾನು ಮಾಡಿದೆ, ನನ್ನ ಮಾಡಿದೆ ಅಂಥದ್ದು ಏನೂ ಇಲ್ಲ. ಸ್ವಯಂ ಭಗವಂತನಿಗೆ ನೀವು ಸದಾ ಧನ್ಯವಾದಗಳನ್ನ ಹೇಳ್ತಾ ಇರಬೇಕು. ಸ್ವಯಂ ಭಗವಂತ ನೀನು ಮಾಡಿಸ್ದೆ ಅಂತ ಹೇಳಬೇಕೇ ಹೊರತು ಇದು ನಾನು ಮಾಡಿದೆ ಅನ್ನುವಂಥ ಆ ನೂಲಿನಂತಹ ಅಂಶನೂ ಸಹ ನಮ್ಮಲ್ಲಿ ಇರಬಾರ್ದು, ನಾನು ಮಾಡಿದೆ ಅನ್ನುವಂಥದ್ದು. ಯಾಕಂದರೆ ಆ ಸೇವೆನ ಕೊಟ್ಟಿರೋರು ಯಾರಾಗಿದ್ದಾರೆ? ಭಗವಂತ ಆಗಿದ್ದಾರೆ ಅಷ್ಟೇ. ಆ ರೀತಿಯಲ್ಲಿ ಇಟ್ಕೊಂಡು ನಾವು ಪ್ರತಿಯೊಂದನ್ನು ಮಾಡ್ತಾ ಹೋಗಬೇಕು. ಆವಾಗ ಏನಾಗತ್ತೆ, ನಾವು ಎಲ್ಲ ಕಾಮನೆಗಳಿಂದ ಸಂಪೂರ್ಣವಾಗಿ ಮುಕ್ತರಾಗಿ ಜಗಜ್ಜೀತರು ಆಗಕ್ಕೆ ಸಾಧ್ಯ. ಅದಕ್ಕೆ ಭಗವದ್ಗೀತೆಯಲ್ಲೂ ಸಹ ಬರೆದಿದ್ದಾರೆ ಕಾಮಜಿತ್ ಜಗಜ್ಜೀತ್ ಅಂತಂದ್ಬಿಟ್ಟು. ಬರೀ ನಾವು ಕಾಮ ಅಂದ ತಕ್ಷಣವೇ ವಿಕಾರದ ಕಾಮ ಅಂತಲ್ಲ, ಇದೆಲ್ಲವೂ ಸಹ ಬುದ್ಧಿಯಲ್ಲಿ ಮನಸ್ಸಿನಲ್ಲಿ ಬರೋ ಅಂತಹ ಕಾಮನೆಗಳು. ವಸ್ತು ಮೇಲೆ ಆಕರ್ಷಣೆ ಆಗೇ ಆಗತ್ತೆ. ಯಾಕಂದರೆ ನಾವು ದೈನಂದಿನ ಜೀವನವನ್ನು ನಡೆಸೋಕ್ಕೆ ಆ ವಸ್ತು ಬೇಕು, ಈ ವಸ್ತು ಬೇಕು, ಎಲ್ಲ ಬೇಕಾಗತ್ತೆ. ಆದರೆ ವಸ್ತುಗಳ ಮೇಲೆ ಆಕರ್ಷಣೆ ತುಂಬ ಇರಬಾರ್ದು. ಡೈಲಿ ಯೂಸಿಗೆ ನನಗೇನು ಬೇಕೋ ಅದನ್ನು ನಾವು ತಗೋಬೇಕು, ಡೈಲಿ ಯೂಸಿಗೆ ಏನು ಬೇಕೋ ಅದನ್ನು ಮಾಡಬೇಕು ಅಷ್ಟೇ ಹೊರತು ನಾವು ಅದೇ ಬೇಕು ಅದ್ರ ಮೇಲೆ ವ್ಯಾ ವ್ಯಾಮೋಹ ಇಟ್ಕೊಳೋಂಥದ್ದು ನಮಗೆ ಬೇಡ. ಈ ರೀತಿಯಲ್ಲಿ ನಾವು ಅಟ್ಯಾಚ್ಮೆಂಟ್ ಡಿಟ್ಯಾಚ್ಮೆಂಟ್ ಬಗ್ಗೆ ಚೆನ್ನಾಗಿ ಗೊತ್ತಿದ್ರೆ ಮಾತ್ರ ಇದು ನಮಗೆ ಈಸಿ ಆಗತ್ತೆ ಕಾಮಜಿತ್ ಆಗೋಕ್ಕೆ. ಈ ಎಲ್ಲ ಸೂಕ್ಷ್ಮತೆಗಳನ್ನು ನಾವು ಚೆನ್ನಾಗಿ ತಿಳ್ಕೊಂಡು ಅದಕ್ಕೆ ಯಾವಾಗಲೂ ಸಹ ಮನನ ಚಿಂತನೆ ಮಾಡಬೇಕು. ಮನನ ಚಿಂತನೆ ಅಂದರೆ ಆ ಮುರಳಿಯ ಚಿಂತನೆ ಒಂದು ಒಂದು ಆದರೆ, ಇನ್ನೊಂದು ನನ್ನಲ್ಲಿ ಇರುವಂತಹ ಬಲಹೀನತೆಗಳು ಏನೇನೆಲ್ಲ ಇದೆಯೋ ಅದನ್ನು ನಾವು ಚಿಂತನೆ ಮಾಡ್ತಾ ಇರಬೇಕು. ನಾನು ಎಷ್ಟು ಈ ದಿನ ಯಾವುದರ ಈಗ ಕಾಮ ಆಗಿರ್ಬೋದು, ಕ್ರೋಧ ಆಗಿರ್ಬೋದು, ಲೋಭ ಆಗಿರ್ಬೋದು, ಮೋಹ ಆಗಿರ್ಬೋದು, ಅಹಂಕಾರ, ಈ ಐದು ವಿಕಾರದ ವಶದಲ್ಲಿ ನಾನು ಸಿಕ್ಕಾಕೊಂಡಿದ್ದೀನಾ ಅಂತ ಚೆಕ್ ಮಾಡ್ಕೋಬೇಕು ಫಸ್ಟು. ಇವೆಲ್ಲ ಏನಾಗತ್ತೆ, ಈ ರೀತಿ ನಾವು ಚೆಕಿಂಗ್ ಮಾಡಿಕೊಂಡಾಗ ನಾವು ಈ ಐದು ವಿಕಾರಗಳಿಂದ ಹೊರಗಡೆ ಬರೋಕ್ಕೆ ನಮಗೆ ತುಂಬ ಈಸಿ ಆಗತ್ತೆ. ಅಟ್ಲೀಸ್ಟು ದಿನದಲ್ಲಿ ಎರಡರಿಂದ ಮೂರು ನಿಮಿಷ ನಾನು ಚಿನ್ ನಾನು ಯಾವ ಒಂದು ವಿಕಾರದ ವಶಕ್ಕೆ ಬಂದಿದ್ದೆ ಅನ್ನೋದನ್ನು ಒಂದೆರಡು ನಿಮಿಷ ಕೂತ್ಕೊಂಡು ಯೋಚನೆ ಮಾಡಬೇಕು. ಎರಡು ನಿಮಿಷ ಕೂತ್ಕೊಂಡು ಯೋಚನೆ ಮಾಡಿದಾಗ ಅದರಲ್ಲಿ ಒಂದಲ್ಲ ಒಂದು ಪಾಯಿಂಟ್ ನಾವು, ಯಾಕಂದರೆ ನಾವೆಲ್ಲ ಈ ತಮೋ ಪ್ರಧಾನ ಪ್ರಪಂಚದಲ್ಲಿ ಇರುವಂಥವ್ರು, ಹಾಗಾಗಿ ಒಂದಲ್ಲ ಒಂದು ಥಾಟ್ಸ್ ಥಾಟ್ಸ್ಗಳು ಬಂದೇ ಬರುತ್ತೆ ಪ್ರತಿಯೊಬ್ಬರು. ಯಾಕಂದರೆ ನಾವು ಸಂಪೂರ್ಣ ಅಲ್ಲ, ಒಂದಲ್ಲ ಒಂದು ಥಾಟ್ಸ್ ಬಂದೇ ಬರುತ್ತೆ. ಆ ಒಂದು ಥಾಟ್ಸ್ ಪದೇ ಪದೇ ಬರುವಂಥ ಥಾಟ್ಸ್ ಏನಿದೆಯೋ ಅದನ್ನು ಚೆಕ್ ಮಾಡಿಕೊಂಡು ಅದನ್ನು ಇಟ್ಕೊಂಡು ಯಾಕೆ ಬರ್ತಿದೆ ಅನ್ನೋದನ್ನು ಚಿಂತನೆ ಮಾಡಿದಾಗ ಅದನ್ನು ನಿಧಾನವಾಗಿ ತೆಗೆದು ಹಾಕೋಕ್ಕೆ ಈಸಿ ಆಗತ್ತೆ. ಅದು ತಕ್ಷಣಕ್ಕೆ ಈಸಿ, ತಕ್ಷಣಕ್ಕೆ ತೆಗೆದು ಹಾಕೋಕ್ಕೂ ಕಷ್ಟ ಆಗತ್ತೆ, ಬಟ್ ನಿಧಾನ ನಿಧಾನವಾಗಿ ನಿಧಾನವಾಗಿ ಪರಿವರ್ತನೆ ಆಗ್ತಾ ಹೋಗುತ್ತೆ. ಈ ರೀತಿ ಪರಿವರ್ತನೆ ಮಾಡ್ಕೊಳೋಂಥದ್ದೇ ರಾಜಯೋಗ ಅಲ್ವಾ? ಸೊ ಹಾಗಾಗಿ ಪರಿವರ್ತನೆ, ನಾವು ಸ್ವ ಪರಿವರ್ತನೆಯಿಂದ ವಿಶ್ವ ಪರಿವರ್ತನೆ, ಈ ರೀತಿ ನಾವು ಪರಿವರ್ತನೆ ಮಾಡಿಕೊಂಡಾಗ ಕಾಮಜೀತ್ ಜಗಜೀತರು ಆಗಕ್ಕೆ ಸಾಧ್ಯ ಆಗತ್ತೆ. ಎಲ್ಲ ಸೂಕ್ಷ್ಮತೆಯನ್ನು ನಾವೇ ಚೆಕ್ ಮಾಡಿಕೊಂಡು ಸರಿಪಡಿಸ್ಕೋಬೇಕಾಗಿದೆ. ಸ್ಲೋಗನ್ ಆಗಿದೆ, ಹೃದಯದಿಂದ ಅನುಭೂತಿ ಮಾಡುವುದರಿಂದ ದಿಲಾರಾಮ್ ತಂದೆಯ ಆಶೀರ್ವಾದ ಪಡೆಯಲು ಅಧಿಕಾರಿಗಳಾಗಿ. ನಾವು ಮನಸ್ಸಿನಿಂದ ನಾವು ರಿಯಲೈಸೇಷನ್ ಮಾಡ್ಕೋಬೇಕಾಗಿದೆ. ಏನಂತ, ಸ್ವಯಂ ಭಗವಂತ ಬಂದಿದ್ದಾರೆ, ಈ ನಾನು ಸೋಲ್ ಕಾನ್ಷಿಯಸ್ ಡ್ರಾಮಾ ಏನು ನಡೀತಾ ಇದೆ, ಹೇಗೆ ನಡೀತಾ ಇದೆ ಅನ್ನೋದು ಚೆನ್ನಾಗಿ ನಾವು ಅರ್ಥಕೊ ಅರ್ಥ ಮಾಡ್ಕೋಬೇಕಾಗಿದೆ. ಆಮೇಲೆ ನಾವು ಅವು ಹೃದಯದಿಂದ ರಿಯಲೈಸ್ ಮಾಡ್ಕೋಬೇಕಾಗಿದೆ. ಏನಂತ, ನಾನು ಆತ್ಮ ಅಂತ ಅನ್ನೋದನ್ನು ನಾನು ಹೃದಯದಿಂದ ಮಾಡ್ಕೋಬೇಕಾಗಿದೆ. ಆವಾಗ ನಾವು ದಿಲಾರಾಮ್ ತಂದೆ, ದಿಲಾರಾಮ್ ತಂದೆ ಅಂತಂದರೆ ಬ ತಂದೆಯ ಮನಸ್ಸಿನಲ್ಲಿ ಆರಾಮಾಗಿ ಕೂತ್ಕೊಳ್ಬೋದು ನಾವು. ಅವ್ರಿಗೆ ಯಾವುದೇ ರೀತಿಯಾದ ನಮಗೆ ತೊಂದರೆನೇ ಮಾಡಲ್ಲ. ಆ ರೀತಿಯಲ್ಲಿ ನಾವು ಈಗ ಯಾರ ನಮ್ಮನ್ನು ತುಂಬ ಪ್ರೀತಿಸೋರು ನಮ್ಮನ್ನು ಹೇಗೆ ನೋಡ್ಕೊತಾರೆ, ನಮಗೇನು ತೊಂದರೆ ಆಗ್ಲಂಗೆ ನೋಡ್ಕೊತಾರಲ್ವ, ಅದೇ ರೀತಿ ನಾವು ತಂದೆನ ಅಷ್ಟು ಪ್ರೀತಿಸಿದ್ರೆ ಸ್ವಯಂ ಭಗವಂತ ಅವರ ಹೃದಯದಲ್ಲಿ ನಮ್ಮನ್ನು ಆರಾಮಾಗಿ ಕೂರಿಸ್ಕೊತಾರೆ. ಅಂದರೆ ಆ ಮನಸ್ಸಿನಲ್ಲಿ ಆರಾಮಾಗಿ ಕೂತ್ಕೊಳ್ಳೋಂಥದ್ದು ಅಂತ ಅರ್ಥ. ಆವಾಗ ನಾವು ಸರ್ವ ಆಶೀರ್ವಾದವನ್ನು ಪಡ್ಕೊತೀವಿ, ಮತ್ತು ಅವರ ಕೊಡುವಂಥ ಆಸ್ತಿಗೆ ಅಧಿಕಾರಿಗಳು ನಾವು ಆಗ್ತೀವಿ ಅಂತ ಇಲ್ಲಿ ತಂದೆ ತಿಳಿಸ್ತಾ ಇದ್ದಾರೆ. ಅವ್ಯಕ್ತ ಸೂಚನೆ ಆಗಿದೆ, ಸಂಕಲ್ಪ ಶಕ್ತಿಯನ್ನು ಜಮಾ ಮಾಡಿ ಶ್ರೇಷ್ಠ ಸೇವೆಗೆ ನಿಮಿತ್ತರಾಗಿ.
ಮನಸ್ಸು ಸ್ವತಃ ಒಂದು ಶಕ್ತಿ ಆಗಿದೆ. ಅದು ಕಂಟ್ರೋಲ್ನಲ್ಲಿ ಇದ್ದರೆ, ಅರ್ಥಾತ್ ಆರ್ಡರ್ನಲ್ಲಿ ಇದ್ದರೆ, ಕಾರ್ಯ ಮಾಡಿದ ಮಾಡಿದರೆ ಪಾಸ್ ವಿತ್ ಆನರ್ ಅಥವಾ ರಾಜ್ಯ ಅಧಿಕಾರಿ ಆಗಿ ಬಿಡುವಿರಿ. ಸಂಕಲ್ಪ ಶಕ್ತಿಯನ್ನು ಜಮಾ ಮಾಡುವುದಕ್ಕಾಗಿ ಏನನ್ನು ಯೋಚಿಸುತ್ತೀರಿ ಅದನ್ನೇ ಮಾಡಿ. ಸ್ಟಾಪ್ ಎಂದ ಕೂಡಲೇ ಸಂಕಲ್ಪಗಳು ಸ್ಟಾಪ್ ಆಗಿ ಬಿಡಬೇಕು. ಸೇವೆಯ ಬಗ್ಗೆ ಯೋಚಿಸಿದರೆ ಸೇವೆಯಲ್ಲಿ ತೊಡಗಿ ಬಿಡಬೇಕು. ಪರಂಧಾಮವನ್ನು ಯೋಚಿಸಿದರೆ ಪರಮಧಾಮವನ್ನು ತಲುಪಿ ಬಿಡಬೇಕು. ಇಂತಹ ಕಂಟ್ರೋಲಿಂಗ್ ಪವರನ್ನು ಹೆಚ್ಚಿಸಿಕೊಳ್ಳಿ. ಮನಸ್ಸು ಒಂದು ಶಕ್ತಿಯಾಗಿದೆ. ಒಂದು ನಮ್ಮ ಪ್ರತಿಯೊಂದು ಸಂಕಲ್ಪವೂ ಸಹ ವೈಬ್ರೇಷ ವೈಬ್ರೇಷನ್ ಇದೆ ಅನ್ನೋದು ನಮಗೆ ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ನಾವು ಯಾವುದೇ ರೀತಿಯಾದ ಸಂಕಲ್ಪವನ್ನು ಮಾಡಿದಾಗ ಆ ಪ್ರತಿಯೊಂದು ಸಂಕಲ್ಪವೂ ಸಹ ಸಂಕಲ್ಪವೂ ಸಹ ಶ್ರೇಷ್ಠ ಆಗಿರಬೇಕು. ಅನೇಕ ಬಾರಿ ನಮ್ಮಲ್ಲಿ ವ್ಯರ್ಥ ಸಂಕಲ್ಪ ಬರುತ್ತೆ, ಆಮೇಲೆ ಅಲ್ಲ ಸಲ್ಲದ ಮಾತುಗಳ ರೀಕಾಲ್ ಆಗ್ತಾ ಇರತ್ತೆ, ಆಮೇಲೆ ಶ್ರೇಷ್ಠ ಸಂಕಲ್ಪಗಳು ಇವೆಲ್ಲವೂ ಸಹ ಬರ್ತಾ ಇರತ್ತೆ. ಈ ಎಲ್ಲ ಸಂಕಲ್ಪಗಳನ್ನ ನಮ್ಮ ನಾವು ಸಂಪೂರ್ಣವಾಗಿ ಹತೋಟಿಯಲ್ಲಿ ಇಟ್ಕೋಬೇಕು. ನನ್ನ ಸಂಕಲ್ಪಗಳ ಮೇಲೆ ನಾವು ಸಂಪೂರ್ಣ ಹತೋಟಿಯಲ್ಲಿ ಇಟ್ಕೊಂಡಾಗ ಅದು ನನ್ನ ಆರ್ಡರ್ನಂತೆ ನಡೀತಾ ಹೋಗುತ್ತೆ. ಏನನ್ನ ನಾನು ಯೋಚನೆ ಮಾಡ್ತೀನೋ ಅದು ನಾವು ನಡೆಸಬೇಕಾಗಿದೆ. ಹಾಗಾಗಿ ಹಾಗಾಗಿ ಎಲ್ಲ ಸಂಕಲ್ಪಗಳ ಮೇಲೆ ಸಂಪೂರ್ಣ ಗಮನವನ್ನು ತೆಗೆದುಕೊಂಡು ನಾವು ಬರಬೇಕಾಗಿದೆ. ನಾವು ಆ ಅನ್ವಾಂಟೆಡ್ ಸಂಕಲ್ಪಗಳು ನಮ್ಮಲ್ಲಿ ಬರ್ತಾ ಇದೆ ಪದೇ ಪದೇ ಅಂದಾಗ ಅದು ಸ್ಟಾಪ್ ಅಂತ ಹೇಳಿದ ತಕ್ಷಣ ಅದು ಸ್ಟಾಪ್ ಆಗಿಬಿಡ್ಬೇಕು ಅಲ್ಲಿ. ಆಮೇಲೆ ನಮಗೆ ಏನಾರ ಪರಂಧಾಮಕ್ಕೆ ಹೋಗಬೇಕು ತಂದೆಯನ್ನು ನೋಡೋಕ್ಕೆ ಅಂತ ತಕ್ಷಣವೇ ನನ್ನ ಬುದ್ಧಿ ಅಲ್ಲಿಗೆ ತಕ್ಷಣಕ್ಕೆ ಹೋಗ್ಬಿಡ್ಬೇಕು. ಓ ಈಗ ಪರಂಧಾಮಕ್ಕೆ ಹೋಗ್ಬೇಕಪ್ಪ ಅಂತ ಅಂದ್ಕೊಂಡು ನಾವೇನೋ ಬೇರೆ ಯೋಚನೆ ಮಾಡ್ಕೊಂಡು ನನ್ನ ಮನಸ್ಸು ಇದ್ದರೆ ಅಲ್ಲ, ನಮ್ಮ ವ್ಯೂ ವಿಜುವಲೈಸೇಷನಲ್ಲಿ ನಾವೇನಾಗಬೇಕು ಅಲ್ಲಿಗೆ ಹೋಗಿ ಕುತ್ಕೊಂಡ್ಬಿಡ್ಬೇಕು. ಪರಂಧಾಮ ಅಂದ ತಕ್ಷಣ ಪರಂಧಾಮಕ್ಕೆ ಹೋಗಿ ಕುತ್ಕೊಂಡ್ಬಿಡ್ಬೇಕು. ಆ ರೀತಿಯಲ್ಲಿ ನಾವು ಇದ್ದಾಗ ಮಾತ್ರ ಪಾಸ್ ವಿತ್ ಆನರ್ ಆಗೋಕ್ಕೆ ಸಾಧ್ಯ ಆಗತ್ತೆ. ಸಂಪೂರ್ಣ ಕಂಟ್ರೋಲಿಂಗ್ ಪವರ್ನ ನಾವು ಈ ರೀತಿ ಹೆಚ್ಚಿಸ್ಕೋಬೇಕು ಅಂತ ತಂದೆ ಇಲ್ಲಿ ನಮಗೆ ತಿಳಿಸ್ತಾ ಇದ್ದಾರೆ. ಅಚ್ಚ, ಓಂ ಶಾಂತಿ. ಈಗ ನಾವು ಎರಡು ನಿಮಿಷ ಯೋಗವನ್ನು ಮಾಡೋಣ. ಓಂ ಶಾಂತಿ. ನನ್ನ ಆತ್ಮ ಡಬಲ್ ಅಹಿಂಸಕ ಆತ್ಮ ಆಗಿದ್ದೇನೆ. ಸ್ವಯಂ ಭಗವಂತನ ಶ್ರೀಮತದಂತೆ ನಡೆದು ದೈವಿ ರಾಜಧಾನಿಯನ್ನು ಸ್ಥಾಪನೆ ಮಾಡಲು ಸಹಯೋಗಿ ಆತ್ಮನಾಗಿದ್ದೇನೆ.
ತಂದೆಯ ಶ್ರೀಮತದಂತೆ ಮನಸ ವಾಚ ಕರ್ಮಣ ನಡೆಯುತ್ತಿದ್ದೇನೆ. ನನ್ನ ಸಂಕಲ್ಪಗಳ ಮೇಲೆ ಸಂಪೂರ್ಣ ಹತೋಟಿಯನ್ನು ನಾನು ಇಟ್ಟಿದ್ದೇನೆ. ನನ್ನ ಸಂಕಲ್ಪಗಳು ಸದಾ ಶ್ರೇಷ್ಠವಾಗಿದೆ. ಯಾವುದೇ ವ್ಯಕ್ತಿ, ವಸ್ತು, ಸಂಬಂಧ ಮತ್ತು ಸೇವಾ ಭಾವನೆಗಳ ಮೇಲೆ ನನ್ನ ಮನಸ್ಸು ಹೋಗದೆ ಸದಾ ಭಗವಂತನ ಸಹಯೋಗಿ ಆತ್ಮ ಆಗಿದ್ದೇನೆ. ಸ್ವಯಂ ಭಗವಂತನ ಸಂಕಲ್ಪ ಹೇಗಿದೆಯೋ ಹಾಗೆ ನನ್ನ ಸಂಕಲ್ಪ, ಸ್ವಯಂ ಭಗವಂತನ ಮಾತು ಹೇಗಿದೆಯೋ ಹಾಗೆ ನನ್ನ ಮಾತು, ಭಗವಂತನ ಕರ್ಮ ಹೇಗಿದೆಯೋ ಹಾಗೆ ನನ್ನ ಕರ್ಮವಾಗಿದೆ. ಅವರ ದೃಷ್ಟಿ ಏನೋ ನನ್ನ ದೃಷ್ಟಿಯಾಗಿದೆ. ಅವರ ದೃಷ್ಟಿಕೋನ ಹೇಗೋ ಹಾಗೆ ನನ್ನ ದೃಷ್ಟಿಕೋನವಿದೆ. ಸಂಪೂರ್ಣ ನಾನು ಭಗವಂತನ ಆದೇಶದಂತೆ ಅವರ ಶ್ರೀಮತದಂತೆ ನಡೆಯುತ್ತಿರುವ ಆತ್ಮ ನಾನಾಗಿದ್ದೇನೆ. ಎಲ್ಲ ಇಚ್ಛೆಗಳಿಂದ, ಎಲ್ಲ ಕಾಮನೆಗಳಿಂದ ಸಂಪೂರ್ಣ ಮುಕ್ತನಾಗಿರುವ ಕಾಮಜಿತ್ ಜಗಜಿತ್ ಆತ್ಮ ನಾನಾಗಿದ್ದೇನೆ. ಅಚ್ಚ, ಓಂ ಶಾಂತಿ.